ನಾಗಮಂಗಲ ಗಣಪತಿ ವಿಸರ್ಜನೆ ವೇಳೆ ಗಲಭೆ ಪ್ರಕರಣ ಘಟನೆಯಲ್ಲಿ ಹಾನಿಯಾಗಿದ್ದ ಕಟ್ಟಡ ಅಂಗಡಿ ಮಾಲೀಕರಿಗೆ ಪರಿಹಾರ ವಿತರಣೆಯನ್ನ ಸಚಿವ ಎನ್ ಚಲುವರಾಯಸ್ವಾಮಿ ವಿತರಿಸಿದರು. ಸೆಪ್ಟೆಂಬರ್ 11ರಂದು ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ವೇಳೆ ನಡೆದಿದ್ದ ಕೋಮು ಗಲಭೆಯಲ್ಲಿ ಸುಟ್ಟು ಹೋಗಿದ್ದ ಅಂಗಡಿ ಮುಂಗಟ್ಟುಗಳು ಬೆಂಕಿಯ ಅವಘಡವಾಗಿ ಸಾಕಷ್ಟು ಹಾನಿಯಾಗಿತ್ತು. ಹಾನಿಯಾಗಿದ್ದ ಕಟ್ಟಡ ಅಂಗಡಿ ಮಾಲೀಕರಿಗೆ ಒಟ್ಟು 76,45,000 ರೂಪಾಯಿ ಪರಿಹಾರವನ್ನ ರಾಜ್ಯ ಸರ್ಕಾರ ನೀಡಿತ್ತು. ಜೊತೆಗೆ ನಷ್ಟಕ್ಕೀಡಾಗಿದ್ದವರಿಗೆ ಸಚಿವ ಎನ್ ಚಲುವರಾಯಸ್ವಾಮಿ ವೈಯಕ್ತಿಕವಾಗಿ ಪ್ರತಿಯೊಬ್ಬರಿಗೂ 10,000 ಪರಿಹಾರವನ್ನು ವಿತರಿಸಿದರು.
Jayamma Kom Rajasetti. Thammaiah bin Asma Banu Kom Siraj. Hyder Pasha bin Mehrunnisa.
22 ಅಂಗಡಿ ಮಾಲೀಕರಿಗೆ 26,45,000 ರೂಪಾಯಿ ಹಾಗೂ 22 ವ್ಯಾಪಾರಸ್ಥರಿಗೆ 47,85,000 ರೂಪಾಯಿ ಪರಿಹಾರ ಮಂಜೂರಾತಿ ಪತ್ರ ನೀಡಿ ಸರ್ಕಾರದಿಂದ ಇಂಥ ಅವಘಡ ಪ್ರಕರಣಗಳಲ್ಲಿ ಸುಮಾರು 10,000 ರೂಪಾಯಿ ಮಾತ್ರ ಪರಿಹಾರ ನೀಡಲಾಗ್ತಾ ಇತ್ತು. ಇದರಿಂದ ವೃತ್ತಿ ಜೀವನ ಪುನಃ ಕಟ್ಟಿಕೊಳ್ಳೋದಕ್ಕೆ ಸಾಕಾಗ್ತಾ ಇರಲಿಲ್ಲ. ಸರ್ಕಾರ ಈ ಬಾರಿ ದೊಡ್ಡ ಮೊತ್ತದ ಪರಿಹಾರ ನೀಡಿದೆ. ವೈಯಕ್ತಿಕವಾಗಿ 10,000 ಪರಿಹಾರ ನೀಡಲಾಗಿದೆ ಅಂತ ಸಚಿವರು ಹೇಳಿದರು.
ಕಳೆದ 2-3 ತಿಂಗಳ ಹಿಂದೆ ಏನು ಒಂದು ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ನಡೀತು ಘಟನೆ, ಅದು ಇಡೀ ಜಿಲ್ಲೆಯಲ್ಲ, ಇಡೀ ರಾಜ್ಯಕ್ಕೆ, ರಾಷ್ಟ್ರದಲ್ಲೂ ಮಾತನಾಡುವಂಥ ಒಂದು ಸಂದರ್ಭ. ನಾಗಮಂಗಲದ ಇತಿಹಾಸದಲ್ಲಿ ಸಣ್ಣ ಪುಟ್ಟ ಘಟನೆ ನಡೆದಿದ್ರು. ಇದೊಂದು ಆಕಸ್ಮಿಕವಾಗಿ ಸನ್ನಿವೇಶ ಬಂದು ಇದೆಲ್ಲ ದೊಡ್ಡ ಪ್ರಮಾಣದಲ್ಲಿ ಘಟನೆ ಆಯಿತು. ಸಾಕಷ್ಟು ಜನ ಅದರಲ್ಲಿ ಯಾರಿಗೂ ವೈಯಕ್ತಿಕ ಸಾವು ನೋವುಗಳಾಗದೇ ಇದ್ರೂ ಆಸ್ತಿ ಮತ್ತು ವ್ಯಾಪಾರದಾರರಿಗೆ ಒಂದಷ್ಟು ನಷ್ಟ ಆಗಿರ್ತಕ್ಕಂಥದ್ದು ಇಲ್ಲಿ ಗಮನ ಸೆಳೆಯುವಂಥ ವಿಚಾರ. ನಾವೆಲ್ಲರೂ ಕೊನೆ ಪಕ್ಷ ಆಸ್ತಿ ಕಳ್ಕೊಂಡ್ರೆ ಸಂಪಾದನೆ ಮಾಡ್ಬೋದು, ವ್ಯಕ್ತಿ ಕಳ್ಕೊಂಡ್ರೆ ಮತ್ತೆ ಅವರ ಕುಟುಂಬಕ್ಕೆ ಅವರೊಂದು ವ್ಯಕ್ತಿಯನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ದೇವರು ನಮಗೆ ಆ ಥರದ ಅನಾಹುತ ಆಗದೇ ಇದ್ದದಕ್ಕೆ ಎಲ್ಲರೂ ಸಹ ದೇವರಿಗೆ ನಾವು ಧನ್ಯವಾದಗಳನ್ನ ಹೇಳಿದ್ರು. ಆ ಸಂದರ್ಭದಲ್ಲಿ ಅನೇಕರು ಪ್ರಾರ್ಥನೆ ಮಾಡಿ ಇದೊಂದು ಕನಿಷ್ಠ ನಮಗೆ ಈ ಕರುಣೆಯನ್ನು ತೋರಿಸ್ತಾ ಅಂತ ಹೇಳಿ.
ಆದರೆ ಇದರ ಹಿನ್ನೆಲೆ ಕೆಲವರು ಖುಷಿ ಪಟ್ಟಿರ್ಬೋದು, ಕೆಲವರು ಈ ಘಟನೆಗೆ ಪ್ರೋತ್ಸಾಹ ಕೊಟ್ಟಿರ್ಬೋದು, ಕೆಲವರು ಪ್ರಾಮಾಣಿಕವಾಗಿ ಇದನ್ನು ತಡೆಯುವಂಥ ಪ್ರಯತ್ನ ಮಾಡಿರ್ಬೋದು, ಕೆಲವರು ನಡಿಬಾರ್ದು ಅಂತಲೂ ಅಂದಿರ್ಬೋದು. ಎಲ್ಲ ಥರದ್ದು ಇಂಥ ಸನ್ನಿವೇಶಗಳಲ್ಲಿ ಇರ್ತದೆ. ಎಲ್ಲ ಜನಗಳು ಒಬ್ಬೊಬ್ಬರ ಭಾವನೆ ಒಂಥರ ಇರುತ್ತೆ. ಆದರೆ ಆ ಕ್ಷಣದಲ್ಲಿ ಒಂದಷ್ಟು ಅವತ್ತು ಸರ್ಕಲ್ ಇನ್ಸ್ಪೆಕ್ಟರ್ DYSP ಇರಲಿಲ್ಲ ಅನ್ನೋ ಕಾರಣಕ್ಕೆ ಸರ್ಕಾರ ಅವರ ಮೇಲೂ ಸಹ ತಕ್ಷಣ ಕ್ರಮವನ್ನು ಜರುಗಿಸಿ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರು, ಒಬ್ಬ DYSPನ ವರ್ಗಾವಣೆ ಮಾಡಿದ್ದು, ಸಸ್ಪೆಂಡ್ ಮಾಡಿದ್ದು ಇಬ್ಬರನ್ನು. ಸೊ ನೀವೆಲ್ಲರೂ ಗಮನಿಸಿದ್ದೀರ. ಅದಾದಮೇಲೆ ಬಹುಶಃ ಎಲ್ಲ ಗಣಪತಿ ವಿಸರ್ಜನೆಯನ್ನು ಎಲ್ಲರೂ ಸೇರಿ ನಮ್ಮ ಪೊಲೀಸ್ ಇಲಾಖೆಯವರು, ಜಿಲ್ಲಾ ಆಡಳಿತ ಬಹಳ ಸೂಕ್ಷ್ಮವಾಗಿ ಯಾವುದೇ ಘಟನೆ ನಡೀದಂಗೆ ಸಂಪೂರ್ಣವಾಗಿ ಯಶಸ್ವಿಯಾಗಿ ಇದ್ದಂಥ ಗಣಪತಿ ವಿಸರ್ಜನೆಯನ್ನು ಮಾಡಿದ್ದು ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರಯತ್ನದಿಂದ ಎಲ್ಲ ಸಮಸ್ಯೆ ಬಗೆಹರಿದಿದೆ.
ಕಾರ್ಯಕ್ರಮದಲ್ಲಿ DC doctor Kumara, SP Mallikarjuna Baladandi, CEO Sheikh Tanveer Asif ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.